ಇವತ್ತಿನ ದಿನ ನಾವು ನಿಮ್ಗೆ ಭಾಳ ರುಚಿಯಾಗಿ ಭಾಳ ಸೊಗಸಾಗಿ ನಾವು ಕಾಳು ಮೆಣಸಿನ ಅನ್ನ ಮಾಡ್ಕೊಳ್ಳೋದು ಅಥವಾ pepper rice ಮಾಡ್ಕೊಳ್ಳೋದು ಹೆಂಗಂತ ತೋರಿಸ್ಕೊಡ್ತಾ ಇದ್ದೀನಿ ರೀ. ನಮ್ಮ ಚಾನಲ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಪ್ರತಿಯೊಂದು ವೀಡಿಯೋಗೂ ಹಿಂಗೆ ಸಪೋರ್ಟ್ ಮಾಡ್ಕೊತಾ ಇರ್ರಿ. ಈ ಪೆಪ್ಪರ್ ರೈಸ್ನ ನೀವು ಬೆಳಗಿನ ನಾಷ್ಟಕ್ಕೂ ಮಾಡ್ಕೋಬೋದ್ರಿ, ಮಧ್ಯಾಹ್ನದ ಊಟಕ್ಕೂ ರಾತ್ರಿ ಊಟಕ್ಕೂ ಚಲೋ ಇರ್ತದೆ. ಮತ್ತು ಮಕ್ಳಿಗೂ ಲಂಚ್ ಬಾಕ್ಸ್ ಕಟ್ಟೋದಕ್ಕೂ ಭಾಳ ಚಲೋ ಅಂತಲೇ ಹೇಳ್ಬಹುದ್ರಿ. ಈ ಚಳಿಗಾಲಕ್ಕಂತೂ ತುಂಬ ರುಚಿ ಕೊಡುತ್ತೆ ನಾಲ್ಗೆಗೆ. ಬನ್ನಿರಿ ಹೆಂಗಂದ್ರೆ ಈ pepper rice ಮಾಡೋದು ಹೆಂಗಂತ ನೋಡೋಣ. ಮೊದ್ಲಿಗೆ ನೋಡ್ರಿ, ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆ ಇಟ್ಕೋರಿ. ಈ ಪಾತ್ರೆಗೆ ಇವಾಗ 1.5 ಚಮಚದಷ್ಟು ಕಾಳು ಮೆಣಸು, ಅರ್ಧ ಚಮಚದಷ್ಟು ಜೀರಿಗೆ ಹಾಕೋರಿ. ಆಮೇಲೆ 1 ಚಮಚದಷ್ಟು ಉದ್ದಿನಬೇಳೆ, ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆ ಹಾಕೋರಿ. ಇದನ್ನ ಇವಾಗ ಚೆನ್ನಾಗಿ ಹುರ್ದ್ಕೊಳ್ಬೇಕ್ರಿ ಸ್ವಲ್ಪ. ನಾವು ಹಾಕಿರುವಂತಹ ಪದಾರ್ಥಗಳು ಇಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ, ಅಲ್ಲಿ ತನಕನೂ ಹುರ್ಕೋರಿ. ನೋಡ್ರಿ, ಈ ಥರ ಹುರ್ಕೊಂಡ ನಂತರ ತೆಗೆದ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಳ್ಳೋಣ. ನೋಡ್ರಿ, ಇವಾಗ ಈ ಥರ ಹುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡೆ ನಾನಿಲ್ಲಿ. ಅದಾದ್ಮೇಲಕ ಒಂದು ಮಿಕ್ಸಿ ಜಾರ್ ತೊಗೋರಿ. ಇದಕ್ಕೆ ಇವಾಗ ನಾವು ಹುರಿದಿರುವಂತಹ ಸಾಮಗ್ರಿಗಳನ್ನೆಲ್ಲ ಹಾಕ್ಕೋಬೇಕು. ಒಂದು ಸಲ ದಿನ ಪೌಡರ್ನ ಗ್ರೈಂಡ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೋರಿ. ಈ ಥರ ಮಿಕ್ಸರ್ ಮಾಡ್ಕೊಂಡ ನಂತರ ಪೌಡ್ರ್ ಇಲ್ಲಿ ಈ ಥರ ರೆಡಿಯಾಗಿದೆ. ಈ ಥರ ನೀವು ಜಾಸ್ತಿ ಕೂಡ ಮಾಡಿಬಿಟ್ಟು ರೈಸ್ ಯಾವಾಗ ಬೇಕು ಅವಾಗ ರೆಡಿ ಮಾಡ್ಕೊಳ್ಬಹುದ್ರಿ, ಚೆನ್ನಾಗಿರ್ತದ. ಮತ್ತು ಗ್ಯಾಸ್ ಚಾಲು ಮಾಡಿಬಿಟ್ಟು ಅದೇ ಪಾತ್ರೆ ಇಟ್ಕೋರಿ. ಪಾತ್ರೆ ಬಿಸಿ ಆದಮೇಲೆ ಸ್ವಲ್ಪ ತುಪ್ಪ ಹಾಕೋಬೇಕು, 1 ಚಮಚದಷ್ಟು. ತುಪ್ಪ ಕರಗಿ ಚೆನ್ನಾಗಿ ಬಿಸಿ ಆದ ನಂತರ ಇದಕ್ಕೆ ಇವಾಗ ಒಂದು ಸ್ವಲ್ಪ ಸಾಸಿವೆ ಹಾಕೋರಿ. ಕಡಲೆಬೇಳೆ ಹಾಕ್ಕೊಳ್ಳೋಣ. ಉದ್ದಿನಬೇಳೆ ಹಾಕೋರಿ ಒಂದು ಅರ್ಧ ಚಮಚದಷ್ಟು. ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ನಂತರ ಶೇಂಗಾ ಬೀಜ ಹಾಕೋರಿ. ನಂತರ 2 ಚಮಚದಷ್ಟು ಗೋಡಂಬಿ ಹಾಕ್ತಾ ಇದ್ದೀನಿ ನಾನು ಇಲ್ಲಿ. ಒಂದು 10ರಿಂದ 15 ಹಾಕೋರಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ಎಲ್ಲ ಪದಾರ್ಥಗಳನ್ನು ಇವಾಗ ಎಣ್ಣೆಲಿ ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋರಿ. ಕರಿಬೇವಿನ ಸೊಪ್ಪು ಹಾಕಿದ ನಂತರ ಮತ್ತೊಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ.
ಓಕೆ ನೋಡ್ರಿ, ಇವಾಗ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಇವಾಗ ನಾವು ರೆಡಿ ಮಾಡಿದಂತಹ ಅನ್ನ ಹಾಕೋಬೇಕ್ರಿ. ನೀವು ಲೆಫ್ಟ್ ಓವರ್ ರೈಸ್ ಕೂಡ ಉಳಿದಿದ್ರು ಹಾಕೋಬೋದು ರೀ, ರಾತ್ರಿ ಉಳಿದಿದ್ದನ್ನ ಅದರಲ್ಲಿಂದನೂ ಕೂಡ ಮಾಡ್ಕೊಳ್ಬೋದು ಈ ಥರ ರೈಸ್ನ. ನಾನಿಲ್ಲಿ ಬಿಸಿ ಅನ್ನ ಮಾಡಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಕಿರುವಂತಹ ಅನ್ನದಲ್ಲಿ ಕೂಡ ಈ ಥರ ಮಾಡ್ಕೊಂಡು ತಿಂದರೆ ಅನ್ನ ಕೂಡ ಉಳಿಯಲ್ಲ, ಬೇಗ ಖಾಲಿ ಆಗತ್ತೆ. ಅನ್ನ ಬಿಸಿ ಮಾಡ್ಕೊಂಡ ನಂತರ ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಅದಾದ ನಂತರ ರೆಡಿ ಮಾಡಿದಂತಹ ಪೌಡರ್ ಹಾಕ್ಕೊಳ್ಳೋಣ್ರಿ, ಮಸಾಲ ಪೌಡರ್. ಇದನ್ನ ಇವಾಗ ತಿರ್ಗಾ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಇವಾಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ ನಂತರ ಬಿಸಿ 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 ಪೆಪ್ಪರ್ ಪೌಡರ್ ರೈಸ್ ರೆಡಿಯಾಗಿ ಆಗ್ಯದ. ಲಾಸ್ಟಿಗೆ ಇದಕ್ಕೆ ರೀ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋರಿ, ಚೆಂದಾಗಿ ತೊಳೆದು ಕಟ್ ಮಾಡ್ಕೊಂಬಿಟ್ಟು. ನೋಡಿದ್ರಲ್ರಿ ಹಂಗೆ ನಾವು ಭಾಳ ಸಿಂಪಲ್ಲಾಗಿ ಉಳಿದಿರುವಂತಹ ರೈಸ್ಗೆ ಪೆಪ್ಪರ್ ರೈಸ್ನ ಮಿಕ್ಸ್ ಮಾಡ್ಕೊಳ್ಬೋದಂತ. ನಾ ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೊಂದು ಚಲೋ ರೆಸಿಪಿ ಬೇಕಂದ್ರೆ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನಷ್ಟು ಚಲೋ ಚಲೋ ರೆಸಿಪಿಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. ಧನ್ಯವಾದಗಳು.